ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ಫಸ್ಟ್ಲಿ thanks ನಿಮ್ಮೆಲ್ರಿಗೂ ಇಲ್ಲಿ ಬಂದಿದ್ದಕ್ಕೆ, ನಮಗೆ ಎಸ್ಪೆಷಲಿ ನಮ್ಮ ಮಗನಿಗೆ ಹಾರೈಸೋದಕ್ಕೆ ನೀವು ಬಂದಿದ್ದೀರಾ. Thank you so much. ಅವನ ಹೆಸರು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಹೆಸರು ಎಕ್ಸ್ಪ್ಲನೇಷನ್
ಅದಕ್ಕೆ
ನಾವು ಮುಂಚೆಯಿಂದನೂ ಯೂಸ್ ಟು ಡಿಸ್ಕಸ್, ಓಕೆ, V ಅಲ್ಲೂ ಬರಬೇಕು, H ಅಲ್ಲೂ ಬರಬೇಕು, ಓಕೆ, ಆ್ಯಂಡ್ ಯುನೀಕ್ ಆಗು ಇರಬೇಕು, ಮೀನಿಂಗ್ಫುಲ್ ಆಗು ಇರಬೇಕು. ಆ್ಯಂಡ್ ಮುಂದೆ ನಮ್ಮ ಮಗ ಬೆಳೆದು ದೊಡ್ಡವನಾದ್ಮೇಲೆ ನನಗೆ ಯಾಕೆ ಇಂಥ ಹೆಸರಿಟ್ರಿ ಅಂತ ಹೇಳ್ಬಾರ್ದು. He shouldn't complain.
That's the biggest challenge.
Yeah, ಹಾ, ಸೊ ಇದು ಎಲ್ಲಾನು ಹೆಂಗೆ, ಯಾ, ಸೊ ನಮ್ಮ ಲೈಫ್ಗೆ ಒಂದು VIP ಬಂದ್ಮೇಲೆ, ಸೊ ನಾವು ಅವನ ಹೆಸರು ಕೂಡ VIP ಇಂದಲೇ ಶುರು ಮಾಡೋಣ ಅಂತ VIPRAH Vipra ಅಂತ ಇಟ್ವಿ. So it starts with V, ends with H. VIPನೂ starting ಅಲ್ಲಿ ಬರುತ್ತೆ ಆ್ಯಂಡ್ ರಿವರ್ಸ್ ಮಾಡಿದ್ರೆ HAR ನನ್ನ ಹೆಸರು ಇರುತ್ತೆ. ಆ್ಯಂಡ್ ಶಿವತತ್ವ ಮತ್ತೆ Vishnu.
Vishnu. VI for Vishnu, HAR for Hara, Shiva Vishnu. ಅದೇ ಆ ಶ್ಲೋಕದಲ್ಲಿ ಅದೇ ಕೇಳೋದು, ಶಿವಾಯ ವಿಷ್ಣು ರೂಪಾಯ. ಅಂಡ್ ಇಬ್ಬರ ಎರಡು ಸುಪ್ರೀಂ ಪವರ್ನ ಆಶೀರ್ವಾದ ನಮಗೆ.
ನಾವೇನೋ ಇಷ್ಟಪಟ್ಟಿಟ್ಟಿದ್ದೀವಿ, ನಾಳೆ ಕಂಪ್ಲೇಂಟ್ ಮಾಡದೇ ಇದ್ರೆ ಸಾಕು. ಸೊ ಆ್ಯಂಡ್ ಈ song specially, it's very special song to me. While shooting ನನಗೆ ಸಾಂಗ್ ಗೊತ್ತೇ ಇರಲಿಲ್ಲ. ಸೊ ಬರೀ ವಿಜುವಲ್ಸ್ ಅಷ್ಟೇ ಕ್ಯಾಪ್ಚರ್ ಮಾಡಿದ್ದು. ಇವರು ಏನೋ ಹೀಸ್ ವರ್ಕಿಂಗ್ ಆನ್ ಸಮಥಿಂಗ್ ಅಂತ ನನಗೆ ಗೊತ್ತಿತ್ತು. ಮನೆಯಲ್ಲೇ ಮೀಟಿಂಗ್ ಮಾಡೋರು ಅಥವಾ ತುಂಬ ಲೇಟ್ ಆಗಿ ಕಂಪೋಸಿಷನ್ ಕೂಡ ಮನೆಯಲ್ಲೇ ನಡೆಯೋದು. ನನ್ನ ಆ ರೂಮ್ ಒಳಗೆ ಬಿಡ್ತಾ ಇರಲಿಲ್ಲ, ಯಾಕೆ ಅಂತ ಹೇಳ್ತಿರ್ಲಿಲ್ಲ. So later on I got to know ಅವರೇ ಲಿರಿಕ್ಸ್ ಬರೀತಾ ಇದ್ದಾರೆ. ಸೊ ಕಂಪೋಸಿಂಗು ಅಂದರೆ ಹೇಳಿ <laughs> his part is there even for that. So on whole, this the biggest gift for me song. Thank you so much. Thank you. And director Chetan Keshav, thank you so much for that song. ನಮ್ಮ ಮೂರು ಜನನು ಡೈರೆಕ್ಟ್ ಮಾಡಿದ್ದೀರಾ. ನಮ್ಮ ಮಗನ ಫಸ್ಟ್ ಡೈರೆಕ್ಟರ್ ನೀವು. Thank you. And Aryan sir, thank you so much. The road has a name, Vipra N Simha. ಸಕ್ಕತ್ತಾಗಿ ಮಾಡಿದ್ದೀರಾ. Thank you so much. That's the biggest gift for him. Thank you. And ನಿಮ್ಮೆಲ್ಲರಿಗೂ thanks ಬಂದಿದ್ದಕ್ಕೆ.
ಅಂದರೆ ಮಗು ಎಳೆ ಮಗು ಆದ್ರಿಂದ ತುಂಬ ಕ್ರೌಡ್ ಬೇಡ, ಹತ್ತಿರದವ್ರು ಮಾತ್ರ ಇರಲಿ ಅಂತ ನಾವು we plan this as an intimate ceremony. And ನಿಮ್ಮ ಸಮಯಕ್ಕೆ ಅಷ್ಟು ದೂರದಿಂದ ಇಲ್ಲಿ ತನಕ ಬಂದಿರೋದಕ್ಕೆ love you, love you guys so much. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಹೇಗೆ ಇರಲಿ ಅಂತ ಪ್ರಾರ್ಥಿಸ್ತೀನಿ.
ಈ ಸಾಂಗ್ ಟೈಟಲ್ ಫಸ್ಟ್ ಏನಿತ್ತು ಗೊತ್ತಾ?
ಒಲವೇ ನಿನಗೆ ಮಗುವೇ ಅಂತ ಇತ್ತು ನನಗೆ. ನಾನು ಒಲವು ನನಗೆ ಮಗುನಾ ಅಂತ. ಮಗು ಹುಟ್ಟಿದ್ಮೇಲೆ ನೋಡಿ ಆ ಪ್ರೀತಿ.
ಅಂದ್ರೆ ಇದೇ ಬೇಸಿಕಲಿ ಚೈಲ್ಡ್, ಇದಕ್ಕೊಂದು ಚೈಲ್ಡ್ ಅಂತ ಬೇಸಿಕ್ ಇಂಟೆನ್ಷನ್.
ಸೊ ಅದು ಇವಾಗ ಪ್ರೀತಿ ಹೆಂಗ್ ಟ್ರಾನ್ಸ್ಫರ್ ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಇದೆ. ಜಗವೇ ನೀನೇ ಮಗುವೇ. ಎಸ್, ನಮ್ಮ ಇಬ್ಬರು ಲೋಕನೂ ಈಗ ಇವನೇನೆ. That's true. Thank you.